ಹ್ಞೂ ಈಗ ಫಾರ್ಟಿ ಟು ಹೋಗೋಣ, ನಲವತ್ತೆರಡಕ್ಕೆ ಹೋಗೋಣ. ಒಂದ್ಸತಿ ಹೇಳ್ತೀನಿ ನೋಡ್ಕೊಳ್ಳಿ. ವ್ಯವಸಾಯೋ ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವ ಪರರ್ಧೆ ಪರಮಾ ಸ್ಪಷ್ಟ ಸ್ತುಷ್ಟ ಪುಷ್ಟ ಸುಭೇಕ್ಷಣ. ಈ ರೀತಿ ಬರಬೇಕು. ಮತ್ತೊಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ವ್ಯವಸಾಯೋ ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವ ಪರರ್ಧೆ ಪರಮಾ ಸ್ಪಷ್ಟ ಸ್ತುಷ್ಟ ಪುಷ್ಟ ಸುಭೇಕ್ಷಣ. ಈ ರೀತಿ ಬರಬೇಕು. ಗುರ್ತು ಮಾಡ್ಕೊಳ್ಳೋಣ. Forty two. ವ್ಯವಸಾಯೋ
ವ್ಯವಸಾಯೋ
ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವ ಹಾಕ್ಬಿಟ್ಟು ಸೊನ್ನೆ ಹಾಕೊಳ್ಳಿ.
ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವಃ
ಆಹಾಕಾರ ಎಲ್ಲಿ ಬಳಸಬೇಕು ಅಲ್ಲಿ ಹಾಕ್ಬಿಟ್ಟು ಸೊನ್ನೆ ಹಾಕೊಳ್ಳಿ ಅಂತ. ಪರರ್ಧಿ ಪರಮ ಸ್ಪಷ್ಟ ಸ್ತುಷ್ಟ ಪುಷ್ಟ ಸುಬೆ ಕ್ಷಣ ಹಾಕ್ಬಿಟ್ಟು ಸೊನ್ನೆ ಹಾಕೊಳ್ಳಿ.
ಪರರ್ಧಿ ಪರಮ ಸ್ಪಷ್ಟ ತುಷ್ಟ ಪುಷ್ಟ ಶುಭೆ ಕ್ಷಣಃ
ನೋಡಿ, ವ್ಯವಸಾಯೋ ವ್ಯವಸ್ಥಾನ.
ವ್ಯವಸಾಯೋ ವ್ಯವಸ್ಥಾನ
ನೋಡಿ, ವ್ಯವಸ್ಥಾಗೆ ಮಹಾಪ್ರಾಣ ಸ್ಥಾನ ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವ
ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವಃ
ಎಲ್ಲ ಮಹಾಪ್ರಾಣ ಐತೆ ನೋಡ್ಕೊಳ್ಳಿ. ಪರರ್ಧಿ ಪರಮ ಸ್ಪಷ್ಟ ಸ್ತುಷ್ಟ ಪುಷ್ಟ ಸುಬೆ ಕ್ಷಣ.
ಪರರ್ಧಿ ಪರಮ ಸ್ಪಷ್ಟ ತುಷ್ಟ ಪುಷ್ಟ ಶುಭೆ ಕ್ಷಣಃ
ಮತ್ತೊಂದು ಬಾರಿ. ವ್ಯವಸಾಯೋ ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವ ಪರರ್ಧಿ ಪರಮ ಸ್ಪಷ್ಟ ಸ್ತುಷ್ಟ ಪುಷ್ಟ ಸುಬೆ ಕ್ಷಣ.
ವ್ಯವಸಾಯೋ ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವಃ ಪರರ್ಧಿ ಪರಮ ಸ್ಪಷ್ಟ ತುಷ್ಟ ಪುಷ್ಟ ಶುಭೆ ಕ್ಷಣಃ.
ಈಗ ಸೇರಿಸ್ಕೊಳ್ಳೋಣ ಸೇರಿಸ್ಕೊಳ್ಳೋಣ. ವ್ಯವಸಾಯೋ ವ್ಯವಸ್ಥಾನ
ವ್ಯವಸಾಯೋ ವ್ಯವಸ್ಥಾನ
ಸಂಸ್ಥಾನ ಸ್ಥಾನದೋ ಧ್ರುವ
ಸಂಸ್ಥಾನ ಸ್ಥಾನದೋ ಧ್ರುವಃ
ಪರರ್ಧಿ ಪರಮಾ ಸ್ಪಷ್ಟ
ಪರರ್ಧಿ ಪರಮ ಸ್ಪಷ್ಟ
ಸ್ತುಷ್ಟ ಪುಷ್ಟ ಸುಭೇಕ್ಷಣ.
ಪುಷ್ಟ ಪುಷ್ಟ ಸುವೇಕ್ಷಣಃ.
ಮತ್ತೊಂದು ಬರೀ. ವ್ಯವಸಾಯೋ ವ್ಯವಸ್ಥಾನ
ವ್ಯವಸಾಯೋ ವ್ಯವಸ್ಥಾನ
ಸಂಸ್ಥಾನ ಸ್ಥಾನದೋ ಧ್ರುವ
ಸಂಸ್ಥಾನ ಸ್ಥಾನದೋ ಧ್ರುವಃ
ಪರರ್ಧಿ ಪರಮಾ ಸ್ಪಷ್ಟ
ಪರರ್ಧಿ ಪರಮ ಸ್ಪಷ್ಟ
ಸ್ತುಷ್ಟ ಪುಷ್ಟ ಸುಭೇಕ್ಷಣ.
ಪುಷ್ಟ ಪುಷ್ಟ
ಮತ್ತೊಂದು ಬಾರಿ. ವ್ಯವಸಾಯೋ ವ್ಯವಸ್ಥಾನ
ವ್ಯವಸಾಯೋ ವ್ಯವಸ್ಥಾನ
ಸಂಸ್ಥಾನ ಸ್ಥಾನದೋ ಧ್ರುವ
ಸಂಸ್ಥಾನ ಸ್ಥಾನದೋ ಧ್ರುವಃ
ಪರರ್ಧಿ ಪರಮಾ ಸ್ಪಷ್ಟ
ಪರರ್ಧಿ ಪರಮ ಸ್ಪಷ್ಟ
ಸ್ತುಷ್ಟ ಪುಷ್ಟ ಸುಭೇಕ್ಷಣ.
ಪುಷ್ಟ ಪುಷ್ಟ ಕ್ಷಣಃ.
ಈಗ ಫಾರ್ಟಿ ತ್ರೀ ನಲ್ವತ್ತ್ಮೂರಕ್ಕೆ ಹೋಗೋಣ. ಒಂದು ಸತಿ ಹೇಳ್ತೀನಿ ನೋಡ್ಕೊಳ್ಳಿ. ರಾಮೋ ವಿರಾಮೋ ವಿರತೋ ಮಾರ್ಗೋ ನೇಯೋ ನಯೋ ನಯಃ ವೀರಶಕ್ತಿ ಮತಾನ್ ಶ್ರೇಷ್ಠೋ ಧರ್ಮೋ ಧರ್ಮ ವಿದುತ್ತಮಃ. ಈ ರೀತಿ ಬರಬೇಕು. ಮತ್ತೊಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ರಾಮೋ ವಿರಾಮೋ ವಿರತೋ ಮಾರ್ಗೋ ನೇಯೋ ನಯೋ ನಯಃ ವೀರಶಕ್ತಿ ಮತಾನ್ ಶ್ರೇಷ್ಠೋ ಧರ್ಮೋ ಧರ್ಮ ವಿದುತ್ತಮಃ. ಈ ರೀತಿ ಬರಬೇಕು. ಗುರುತು ಮಾಡ್ಕೊಳ್ಳೋಣ. ರಾಮೋ ವಿರಾಮೋ ವಿರತೋ ಮಾರ್ಗೋ ನೇಯೋ ನಯೋ ನಯಃ ಹಾಕ್ಬಿಟ್ಟು ಸೊನ್ನೆ ಹಾಕೊಳ್ಳಿ.
ರಾಮೋ ವಿರಾಮೋ ವಿರತೋ ಮಾರ್ಗೋ ನೇಯೋ ನಯೋ ನಯಃ.
ಅಹಾಕಾರ ಬಳಸಬೇಕಲ್ಲಿ. ವೀರ ಶಕ್ತಿ ಮತಾಂ ಶ್ರೇಷ್ಠೋ ಧರ್ಮೋ ಧರ್ಮ ವಿದುತ್ತಮಃ ಹಾಕ್ಬಿಟ್ಟು ಸೊನ್ನೆ ಹಾಕೊಳ್ಳಿ.
ವೀರ ಶಕ್ತಿ ಮತಾಂ ಶ್ರೇಷ್ಠೋ ಧರ್ಮೋ ಧರ್ಮ ವಿದುತ್ತಮಃ.
ಮತ್ತೊಂದು ಬರೀ. ರಾಮೋ ವಿರಾಮೋ ವಿರತೋ ಮಾರ್ಗೋ ನೇಯೋ ನಯೋ ನಯಃ ವೀರ ಶಕ್ತಿ ಮತಾಂ ಶ್ರೇಷ್ಠೋ ಧರ್ಮೋ ಧರ್ಮ ವಿದುತ್ತಮಃ.
ರಾಮೋ ವಿರಾಮೋ ವಿರತೋ ಮಾರ್ಗೋ ನೇಯೋ ನಯೋ ನಯಃ. ವೀರ ಶಕ್ತಿ ಮತಾಂ ಶ್ರೇಷ್ಠೋ ಧರ್ಮೋ ಧರ್ಮ ವಿದುತ್ತಮಃ.
ಸೇರಿಸ್ಕೊಳ್ಳೋಣ. ರಾಮೋ ವಿರಾಮೋ ವಿರತೋ
ರಾಮೋ ವಿರಾಮೋ ವಿರತೋ
ಮಾರ್ಗೋ ನೇಯೋ ನಯೋ ನಯಃ
ಮಾರ್ಗೋ ನೇಯೋ ನಯೋ ನಯಃ.
ವೀರಶಕ್ತಿ ಮತಾನ್ ಶ್ರೇಷ್ಠೋ
ವೀರಶಕ್ತಿ ಮತಾಂ ಶ್ರೇಷ್ಠೋ
ಧರ್ಮೋ ಧರ್ಮ ವಿದುತ್ತಮಃ.
ಧರ್ಮೋ ಧರ್ಮ ವಿದುತ್ತಮಃ.
ರಾಮೋ ವಿರಾಮೋ ವಿರತೋ
ರಾಮೋ ವಿರಾಮೋ ವಿರತೋ
ಮಾರ್ಗೋ ನೇಯೋ ನಯೋ ನಯಃ
ಮಾರ್ಗೋ ನೇಯೋ ನಯೋ ನಯಃ.
ವೀರಶಕ್ತಿ ಮತಾನ್ ಶ್ರೇಷ್ಠೋ
ವೀರಶಕ್ತಿ ಮತಾಂ ಶ್ರೇಷ್ಠೋ
ಧರ್ಮೋ ಧರ್ಮ ವಿದುತ್ತಮಃ.
ಧರ್ಮೋ ಧರ್ಮ ವಿದುತ್ತಮಃ.
ಹೇಳ್ತೀರಾ? ಇನ್ನೊಂದ್ಸತಿ ಹೇಳ್ಬೇಕು. ಈಗ ಫಾರ್ಟಿ ಫೋರ್ ನಲ್ವತ್ನಾಲ್ಕಕ್ಕೆ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಾಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ಈ ರೀತಿ ಬರಬೇಕು. ಮತ್ತೊಂದು ಬಾರಿ ಹೇಳ್ತೀನಿ. ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಾಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ಈ ರೀತಿ ಬರಬೇಕು. ಗುರ್ತು ಮಾಡ್ಕೊಳ್ಳೋಣ. ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಾಣವ ಪೃಥುಃ ಹಿರಣ್ಯ ಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರ ದೋಕ್ಷಜಃ ಹಾಕ್ಬಿಟ್ಟು ಸೊನ್ನೆ ಹಾಕೊಳ್ಳಿ.
ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಾಣವ ಹಿರಣ್ಯ ಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರ ದೋಕ್ಷಜಃ.
ಅಹಾಕಾರ ಲಾಸ್ಟಲ್ಲಿ ಅಹಾಕಾರ ಬಳಸಬೇಕು. ವೈಕುಂಠ ನೋಡಿ, ವೈಕುಂಠ ಹ ಅಂತ ಇದೆ, ವೈಕುಂಠ ಅಷ್ಟೆ.
ವೈಕುಂಠ ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಾಣವ ಋತುಃ
ಪುರುಷ ಪ್ರಾಣ ಪ್ರಾಣದ ಪ್ರಾಣವ ಪೃಥುಹು ಹಾಕ್ಬಿಟ್ಟು ಸೊನ್ನೆ ಹಾಕಬೇಕು. ಹಿರಣ್ಯ ಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರ ದೋಕ್ಷಜಃ.
ಹಿರಣ್ಯ ಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರ ದೋಕ್ಷಜಃ.
ಮತ್ತೊಂದು ಬಾರಿ ಹೇಳ್ತೀನಿ. ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಾಣವ ಪೃಥುಃ ಹಿರಣ್ಯ ಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರ ದೋಕ್ಷಜಃ.
ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಾಣವ ಋತುಃ ಹಿರಣ್ಯ ಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರ ದೋಕ್ಷಜಃ.
ಸೇರಿಸ್ಕೊಂಡು ಹೇಳೋಣ. ವೈಕುಂಠ ಪುರುಷ ಪ್ರಾಣ
ವೈಕುಂಠ ಪುರುಷ ಪ್ರಾಣ
ಪ್ರಾಣದ ಪ್ರಾಣವ ಪೃಥುಃ
ಪ್ರಾಣದ ಪ್ರಾಣವ ಪೃಥುಃ
ಹಿರಣ್ಯ ಗರ್ಭ ಶತ್ರುಘ್ನೋ
ಹಿರಣ್ಯಗರ್ಭ ಶತ್ರುಘ್ನೋ
ವ್ಯಾಪ್ತೋ ವಾಯುರದೋಕ್ಷಜಃ.
ವ್ಯಾಪ್ತೋ ವಾಯುರ್ದೋಕ್ಷಜಃ.
ಮತ್ತೊಂದು ವೈಕುಂಠ ಪುರುಷ ಪ್ರಾಣ
ವೈಕುಂಠ ಪುರುಷ ಪ್ರಾಣ
ಪ್ರಾಣದ ಪ್ರಾಣವ ಪೃಥುಃ
ಪ್ರಾಣದ ಪ್ರಾಣವ ಪೃಥುಃ
ಹಿರಣ್ಯಗರ್ಭ ಶತ್ರುಘ್ನೋ
ಹಿರಣ್ಯಗರ್ಭ ಶತ್ರುಘ್ನೋ
ವ್ಯಾಪ್ತೋ ವಾಯುರದೋಕ್ಷಜಃ.
ವ್ಯಾಪ್ತೋ ವಾಯುರ್ದೋಕ್ಷಜಃ.
ಮತ್ತೊಂದು ಬಾರಿ. ವೈಕುಂಠ ಪುರುಷ ಪ್ರಾಣ
ವೈಕುಂಠ ಪುರುಷ ಪ್ರಾಣ
ಪ್ರಾಣದ ಪ್ರಾಣವ ಪೃಥುಃ
ಪ್ರಾಣದ ಪ್ರಾಣವ ಪೃಥುಃ
ಹಿರಣ್ಯಗರ್ಭ ಶತ್ರುಘ್ನೋ
ಹಿರಣ್ಯಗರ್ಭ ಶತ್ರುಘ್ನೋ
ವ್ಯಾಪ್ತೋ ವಾಯುರದೋಕ್ಷಜಃ.
ವ್ಯಾಪ್ತೋ ವಾಯುರ್ದೋಕ್ಷಜಃ.
ನಲ್ವತ್ತಾಗಿತ್ತು, ನಲ್ವತ್ತೊಂದರಿಂದ ನಲ್ವತ್ನಾಲ್ಕುವರೆಗೆ ಆಗಿದೆ. ಈಗ ನಲ್ವತ್ತೊಂದರಿಂದ ನಲ್ವತ್ನಾಲ್ಕುವರೆಗೆ ಒಂದು ಸತಿ ರಿವೆಂಜ್ ಮಾಡ್ಬಿಡೋಣ, ಮತ್ತೊಂದು ಬಾರಿ ಹೇಳ್ಬಿಡೋಣ. ಉದ್ಭವ ಕ್ಷೋಭಣೋ ದೇವ
ಉದ್ಭವ ಶೋಭಣೋ ದೇವ
ಶ್ರೀಗರ್ಭ ಪರಮೇಶ್ವರಃ
ಶ್ರೀಗರ್ಭ ಪರಮೇಶ್ವರಃ
ಕರ್ಣಂ ಕಾರಣಂ ಕರ್ತ
ಕರಣಂ ಕಾರಣಂ ಕರ್ತ
ವಿಕರ್ತ ಗಹನೋ ಗುಹ
ವಿಕರ್ತ ಗಹನೋ ಗುಹಃ
ವ್ಯವಸಾಯೋ ವ್ಯವಸ್ಥಾನ
ವ್ಯವಸಾಯೋ ವ್ಯವಸ್ಥಾನ
ಸಂಸ್ಥಾನ ಸ್ಥಾನದೋ ಧ್ರುವಃ
ಸಂಸ್ಥಾನ ಸ್ಥಾನದೋ ಧ್ರುವಃ
ಪರರ್ಧೆ ಪರಮಾ ಸ್ಪಷ್ಟ
ಪರರ್ಧಿ ಪರಮಾ ಸ್ಪಷ್ಟ
ಸ್ತುಷ್ಟ ಪುಷ್ಟ ಸುಭೇಕ್ಷಣಃ
ತುಷ್ಟಪುಷ್ಟ ಶುಭೇಕ್ಷಣಃ
ರಾಮೋ ವಿರಾಮೋ ವಿರತೋ
ರಾಮೋ ವಿರಾಮೋ ವಿರತೋ
ಮಾರ್ಗೋ ನೇಯೋ ನಯೋ ನಯಃ
ಮಾರ್ಗನೇಯೋ ನಯೋ ನಯಃ
ವೀರಶಕ್ತಿ ಮತಾಂ ಶ್ರೇಷ್ಠೋ
ವೀರಶಕ್ತಿ ಮತಾಂ ಶ್ರೇಷ್ಠೋ
ಧರ್ಮೋ ಧರ್ಮವಿದುತ್ತಮಃ
ಧರ್ಮೋ ಧರ್ಮ ವಿದುತ್ತಮಃ
ವೈಕುಂಠ ಪುರುಷ ಪ್ರಾಣ
ವೈಕುಂಠ ಪುರುಷ ಪ್ರಾಣ
ಪ್ರಾಣದ ಪ್ರಾಣವ ಪೃಥುಃ
ಪ್ರಾಣದ ಪ್ರಾಣವಾ ಪೃಥುಃ
ಹಿರಣ್ಯಗರ್ಭ ಶತ್ರುಘ್ನೋ
ಹಿರಣ್ಯಗರ್ಭ ಶತ್ರುಘ್ನೋ
ವ್ಯಾಪ್ತೋ ವಾಯುರದೋಕ್ಷಜಃ.
ವ್ಯಾಪ್ತೋ ವಾಯುರ್ಮೋಕ್ಷಜಃ.
ಇಲ್ಲಿಗೆ ಇವತ್ತಿನ ಕ್ಲಾಸು.